ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ತುಲಾ ರಾಶಿಯವರ ಒಂದು ಅಂದರೆ ಲೈಫಲ್ಲಿ ತುಲಾ ರಾಶಿಯವರ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಏನೆಲ್ಲ ಕಾರಣ ಇರ್ತದೆ, ತುಲಾ ರಾಶಿಯವರು ಜೀವನದಲ್ಲಿ ಅಸಫಲತೆ ಅನುಭವಿಸಲಿಕ್ಕೆ ಏನೆಲ್ಲ ಒಂದು ಕಾರಣ ಇರ್ತದೆ ಮತ್ತು ಅದನ್ನು ಒಂದು ಸರಿಪಡಿಸಿಕೊಳ್ಳುವಂಥ ಒಂದು ಬಗೆ ಹೇಗೆ ಅಂತ ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯವಾಗಿ ತುಲಾ ರಾಶಿ ಅನ್ನೋದು ಒಂದು ಶುಕ್ರನ ರಾಶಿ. ಇವರ ಜೀವನದಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮುಖ್ಯ ಕಾರಣ ನೋಡೋದಾದರೆ ಅದರಲ್ಲಿ ಮೊದಲನೇ ಕಾರಣ ಅಂತ ಹೇಳಿದ್ರೆ ಅದು ಅವರ ಸಮಯದ ದುರುಪಯೋಗ. ಈ ತುಲಾ ರಾಶಿಯವರು ಆ ಟೈಮನ್ನು ಒಂದು ಸರಿಯಾಗಿ ಒಂದು ಇದು ಮಾಡಲ್ಲ, ಟೈಮ್ ಸೇವಿಂಗ್ ಮಾಡಲ್ಲ ಇವರು. ಅಂದರೆ ಬಹುತೇಕ ಇವರು ತುಲಾ ರಾಶಿಯವರು ಬಹುತೇಕ ಸಮಯವನ್ನು ಒಂಥರ ದುರುಪಯೋಗ ಮಾಡ್ಕೊಳ್ಳೋದು ಜಾಸ್ತಿ, ಮಿಸ್ಯೂಸ್ ಮಾಡ್ಕೊಳ್ಳೋದು ಜಾಸ್ತಿ ಇವರು. ಅಂದರೆ ಆ ಒಂದು ಇದು ಟೈಮಿಗೆ ಒಂದು ಮಹತ್ವ ಇರ್ತದೆ, ಈ ಸಮಯ ಇದೆಯಲ್ಲ ಅದಕ್ಕೆ ಮಹತ್ವ ಇರ್ತದೆ. ಆದರೆ ಇವರು ತುಲಾ ರಾಶಿಯವರು ಸಮಯದ ಸದುಪಯೋಗ ಮಾಡೋದು ಕಮ್ಮಿ. ಅಂದರೆ ಇವರು ಟೈಮನ್ನು ಹಾಳು ಮಾಡೋದು ಕಮ್ಮಿ. ಅದು ಹಾಳು ಮಾಡೋದು ಅಂತ ಹೇಳಿದ್ರೆ ಇವರು ಒಳ್ಳೆಯ ಟೈಮಿಗೆ ಕೆಲಸ ಮಾಡುವಂಥ ಟೈಮಲ್ಲಿ ಮನರಂಜನೆಗೆ ಜಾಸ್ತಿ ಮಹತ್ವ ಕೊಡ್ತಾರೆ. ಮತ್ತು ಈ ಫ್ರೆಂಡ್ಸು, ಫ್ಯಾಮಿಲಿ ಇದರಲ್ಲೇ ಅವರು ಟೈಮಿಂಗ್ಗೆ ಕಳೀತಾರೆ. ಇದಂದರೆ ಅವರಿಗೆ ಒಂದು ಸಮಯವನ್ನು ಒಳ್ಳೆಯ ಕೆಲಸಕ್ಕೆ ಅಥವಾ ಒಂದು ಉದ್ದೇಶಕ್ಕೆ ಅವರು ಇದು ಮಾಡಲ್ಲ. ಇದು ಇವರ ಸಮಯದ ಒಂದು ದುರುಪಯೋಗ, ಇವರ ಒಂದು ಅಸಫಲತೆಗೆ ಮುಖ್ಯ ಒಂದು ಕಾರಣ ಆಗ್ತದೆ ಇವರದ್ದು. ನೆಕ್ಸ್ಟ್ ಎರಡನೇ ಕಾರಣ ಅಂತ ಹೇಳಿದ್ರೆ ಇವರಿಗೆ ಒಂದು ತುಂಬ ಒಂದು ಆಲಸ್ಯ ಜಾಸ್ತಿ ಇದು. ಯಾಕಂದರೆ ಇದು ಶುಕ್ರನ ರಾಶಿಯಾದ ಕಾರಣ ತುಂಬ ಒಂದು ಆಲಸ್ಯ ಪ್ರವೃತ್ತಿ ಇರ್ತದೆ. ಮತ್ತು ಒಂದು ಕೆಲಸವನ್ನು ಮುಂದೂಡುವ ಒಂದು ಪ್ರವೃತ್ತಿ ಕೂಡ ಇರ್ತದೆ ಇವರಿಗೆ, ಈ ತುಲಾರಾಶಿಯವರಿಗೆ. ಇವತ್ತು ಮಾಡುವಂಥ ಕೆಲಸವನ್ನು ನಾಳೆ ಮಾಡುವಂಥ ಇವರು ಮುಂದೂಡ್ತಾರೆ. ಅಂದರೆ ಈ ಕಾರಣ ಅವರಿಗೆ ಮುಖ್ಯವಾದ ಕೆಲಸ ಎಲ್ಲ ಬಿಡ್ಬೋದು ಇವರು. ಇದು ಕೂಡ ಇವರ ಒಂದು ಅಸಫಲತೆಗೆ ಮುಖ್ಯ ಕಾರಣ ಆಗ್ಬೋದು. ಮತ್ತು ಮೂರನೇ ಕಾರಣ ಅಂತ ಹೇಳಿದ್ರೆ ಇವರು ತಮ್ಮ ಒಂದು ಅನಿಸಿಕೆ, ತಮ್ಮ ಒಂದು ಭಾವನೆ ಅಥವಾ ಒಂದು ಯೋಚನೆ, ಯೋಜನೆ ಎಲ್ಲರ ಜೊತೆ ಒಂದು ಮುಕ್ತವಾಗಿ ಹಂಚಿಕೊಳ್ಳಿಕ್ಕೆ ಆಗಲ್ಲ ಇವರಿಗೆ. ಈ ತುಲಾರಾಶಿಯವರಿಗೆ ತಮ್ಮಲ್ಲಿ ಏನೊಂದು ಯೋಜನೆ ಇದೆ ಅಥವಾ ಏನೊಂದು ಫೀಲಿಂಗ್ ಇದೆ ಅದನ್ನು ಮುಕ್ತವಾಗಿ ಫ್ರೀಯಾಗಿ ಇನ್ನೊಬ್ಬರ ಜೊತೆ ಹಂಚಿಕೊಳ್ಳಿಕ್ಕೆ ಆಗಲ್ಲ ಇವರಿಗೆ. ಅಂದರೆ ಇವರು ಒಂದು ವೇಳೆ ಹಂಚಿಕೊಳ್ಳಬೇಕಂತ ಹೇಳಿದ್ರೆ ಅವರು ತುಂಬ ಒಂದು ಕ್ಲೋಸ್ ಆದರೆ ಮಾತ್ರ, ಅದು ಇಲ್ಲಾಂದರೆ ಅವರು ಈ ಥರ ಮುಕ್ತವಾಗಿ ತಮ್ಮ ಫೀಲಿಂಗ್ಸನ್ನು ಹಂಚಿಕೊಳ್ಳಲ್ಲ. ಇದು ಏನಾಗ್ತದೆ ಅಂತ ಹೇಳಿದ್ರೆ ಇದು ಕೂಡ ಇವರಿಗೆ ಲೈಫಲ್ಲಿ ಕುಂಠಿತ ಆಗಲಿಕ್ಕೆ ಕಾರಣ ಆಗ್ತದೆ. ಯಾಕಂದರೆ ನಮ್ಮ ಭಾವನೆಯನ್ನು ನಮ್ಮ ಸಾಮಾನ್ಯವಾಗಿ ಸಾರ್ವಜನಿಕ ಜೊತೆ ಹೊಂದಿಕೊಳ್ಳಬೇಕಿದು, ಇದು ನಮಗೆ ಪಾಸಿಟಿವ್. ಆದರೆ ಇವರು ಏನಂತ ಹೇಳಿದ್ರೆ ತಮ್ಮ ಭಾವನೆಯನ್ನು ಬೇರೆಯವ್ರ ಜೊತೆ ಹಂಚಿಕೊಳ್ಳಲ್ಲ. ಇದು ಇವರ ಲೈಫಲ್ಲಿ ಸಕ್ಸಸ್ ತರಲಿಕ್ಕೆ ಇದಾಗ್ತದೆ, ಸ್ಟಕ್ ಆಗ್ತದೆ. ಅಂದರೆ ಇವರಿಗೆ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಆಗ್ತದೆ ಆ ಕಾರಣ. ನೆಕ್ಸ್ಟು ನಾಲ್ಕನೇ ಕಾರಣ ಅಂತ ಹೇಳಿದ್ರೆ ಇವರಿಗೆ ವಿರುದ್ಧ ಲಿಂಗಿಯ ಪ್ರತಿ ಅತಿಯಾದ ಆಕರ್ಷಣೆ ಇರ್ತದೆ. ಅಂದರೆ ಈ ತುಲಾರಾಶಿಯ ಹುಡುಗ ಆದರೆ ಹುಡುಗಿಯ ಪ್ರತಿ ತುಂಬ ಒಂದು ಆಕರ್ಷಣೆ ಇರ್ತದೆ, ಅಥವಾ ತುಲಾರಾಶಿಯ ಹುಡುಗಿ ಆದರೆ ಹುಡುಗನ ಪ್ರತಿ ತುಂಬ ಒಂದು ಆಕರ್ಷಣೆ ಇರ್ತದೆ. ಈ ಥರ ಒಂದು ವಿರುದ್ಧ ಲಿಂಗಿಯ ಪ್ರತಿ ಒಂದು ಅತ್ಯಂತ ಆಕರ್ಷಣೆ ಇರೋ ಕಾರಣ ಅದು ಸಮಯ ಕೂಡ ವ್ಯರ್ಥ ಆಗ್ತದೆ ಮತ್ತು ಕೆಲಸದಲ್ಲಿ ತಮ್ಮ ಹಣವನ್ನು ಕೂಡ ಇವರು ವ್ಯರ್ಥ ಮಾಡ್ಕೊಳ್ತಾರೆ.
ಈ ವಿರುದ್ಧ ಲಿಂಗಿಯ ಪ್ರತಿ ಒಂದು ಅತಿಯಾದ ಒಂದು ಆಕರ್ಷಣೆ ಇದೆಯಲ್ಲ, ಇದು ಕೂಡ ಇವರಿಗೆ ಲೈಫಲ್ಲಿ ಸಕ್ಸಸ್ ಸಿಗಲಿಕ್ಕೆ ಕಷ್ಟ ಆಗುತ್ತೆ. ಈ ಥರ ಒಂದು ಅತಿಯಾದ ಒಂದು ಆಕರ್ಷಣೆಯನ್ನು ಬಿಡಬೇಕು ಇವರು. ನೆಕ್ಸ್ಟು ಕೊನೆಯ ಕಾರಣ ಅಂತ ಹೇಳಿದ್ರೆ, ಇವರು ಒಂದು ಖರ್ಚು, ವ್ಯರ್ಥ ಖರ್ಚು ಮಾಡೋದು ಜಾಸ್ತಿ ಇವರು ತುಲಾರಾಶಿಯವರು. ಅಂದರೆ ಏನು, ಒಂದು ಒಳ್ಳೆಯ ಕಾರ್ಯಕ್ಕೆ ಅಥವಾ ಅಂದರೆ ಸರಿಯಾದ ಇದಕ್ಕೆ ಖರ್ಚು ಮಾಡಲ್ಲ. ಖರ್ಚು ಮಾಡೋದಕ್ಕಿಂತ ವ್ಯರ್ಥ ಖರ್ಚು ಅಂದರೆ ಒಂಥರ ತುಂಬ ಒಂದು ಧಾರಾಳ ಖರ್ಚು ಅಂತಾರಲ್ಲ, ಆ ಥರ ಒಂದು ವಿಪರೀತ ಖರ್ಚು ಮಾಡುವಂಥ ಒಂದು ಇದು ಮನಸ್ಸಿರ್ತದೆ ಇವರಿಗೆ, ತುಲಾರಾಶಿಯವರಿಗೆ. ಈ ಒಂದು ಅವಶ್ಯಕತೆಗಿಂತ ಜಾಸ್ತಿ ಖರ್ಚು ಮಾಡೋ ಕಾರಣ ಇದು ಲೈಫಲ್ಲಿ ಇವರಿಗೆ ತುಂಬ ಒಂದು ಫೇಲ್ಯೂರ್ ಆಗಲಿಕ್ಕೆ ಒಂದು ಕಾರಣ ಆಗ್ತದೆ. ಇದಿಷ್ಟು ತುಲಾರಾಶಿಯವರು ಲೈಫಲ್ಲಿ ಅಸಫಲತೆ ಪಡಲಿಕ್ಕೆ ಮುಖ್ಯ ಕಾರಣಗಳು. ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ, ಇವರು ಒಂದು ಸಮಯವನ್ನು ಸರಿಯಾಗಿ ಉಪಯೋಗಪಡಿಸ್ಕೊಳ್ಬೇಕು, ಸದುಪಯೋಗ ಪಡಿಸ್ಕೊಳ್ಬೇಕು. ಮತ್ತು ಒಂದು ಎರಡನೇದಾಗಿ ಅತಿಯಾದ ಆಲಸ್ಯ ಸ್ವಭಾವವನ್ನು ಬಿಡಬೇಕು ಇವರು. ಯಾಕಂದರೆ ಅತಿಯಾದ ಆಲಸ್ಯದ ಕಾರಣ ಇವರಿಗೆ ಒಂದೊಂದು ತುಂಬ ಒಂದು ಇಂಪಾರ್ಟೆಂಟ್ ಕಾರ್ಯ ಕೂಡ ಇವರಿಗೆ ಫೇಲ್ ಆಗ್ತದೆ. ಮತ್ತು ಇವರು ತಮ್ಮ ಫೀಲಿಂಗ್ಸನ್ನೇ ಎಲ್ಲ ಜೊತೆ ಹಂಚ್ಕೊಳ್ಬೇಕು. ತಮ್ಮ ಫೀಲಿಂಗ್ಸ್ ಅಂತ ಹೇಳಿದ್ರೆ ತಮ್ಮ ಒಂದು ಮೈಂಡಲ್ಲಿ ಒಂದು ಏನೋ ಒಂದು ಯೋಜನೆ ಇದೆ, ತಾವೇನು ಏನು ಮಾಡಬೇಕಂತಿದ್ದೀರ ಅದನ್ನು ಸ್ವಲ್ಪ ಎಲ್ಲ ಜೊತೆ ಹಂಚಿಕೊಳ್ಳಿದ್ರೇ ಒಳ್ಳೆಯದು, ಮುಕ್ತವಾಗಿ ಹಂಚ್ಕೊಳ್ಬೇಕು. ಮತ್ತು ಇವರು ಬೇರೆ ವಿರುದ್ಧ ಲಿಂಗಿಯ ಪ್ರತಿ ಒಂದು ಅಟ್ರಾಕ್ಷನ್ ಅದು ಸ್ವಭಾವತಃ ಇರ್ತದೆ, ಆದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೇಕು ಅದನ್ನು. ಯಾಕಂದರೆ ಆ ಥರ ಒಂದು ಅಟ್ರಾಕ್ಷನ್ ಬೆನ್ನಿಂದ ಓಡಿದರೆ ಅದು ಲೈಫಲ್ಲಿ ಸೋಲು ಖಂಡಿತ ಇರ್ತದೆ. ಮತ್ತು ವ್ಯರ್ಥ ಖರ್ಚು ಬಿಡಬೇಕು. ಯಾಕಂದರೆ ಸೇವಿಂಗ್ ಕಡೆ ಒಂದು ಹೆಚ್ಚಿಗೆ ಗಮನ ಕೊಟ್ಟರೆ ಅದೊಂದು ಕೂಡ ಇವರಿಗೆ, ನಮಗೆ ತುಲಾರಾಶಿಯವರಿಗೆ ತುಂಬ ಒಂದು ಒಳ್ಳೆಯ ಫಲ ಕೊಡ್ತದೆ. ಇದು ತುಲಾರಾಶಿಯವರು ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮೇನ್ ಕಾರಣಗಳು ಮತ್ತು ಅದಕ್ಕೆ ಪರಿಹಾರಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.